Rishab Shetty ನಟಿಸಿ ನಿರ್ದೇಶನ ಮಾಡಿದ ಕಾಂತಾರ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದ್ದು ನಮ್ಮೆಲ್ಲರಿಗೂ ಈಗಾಗಲೇ ಗೊತ್ತೇ ಇದೆ.
ವರಾಹರೂಪಂ ದೈವವರೀ.
ಈ ಸಿನಿಮಾದ ಪ್ರೀಕ್ವೆಲ್ ಅನೌನ್ಸ್ ಆದ ಬಳಿಕ ಸಾಕಷ್ಟು ಕುತೂಹಲ ಎಲ್ಲರಲ್ಲೂ ಹೆಚ್ಚಾಗಿದೆ. ಸಿನಿಮಾದ ಮುಹೂರ್ತ ನಡೆದು ಕಲಾವಿದರ ಆಡಿಷನ್ ಕೂಡ ನಡೆದಿದ್ದು, ಈಗಾಗಲೇ ಕಾಂತಾರ ಪ್ರೀಕ್ವೆಲ್ ಟೀಸರ್ ದೊಡ್ಡ ಮಟ್ಟದಲ್ಲೇ ಸೌಂಡ್ ಮಾಡಿದೆ. ಕಾಂತಾರ 1ರಲ್ಲಿ ಪಂಜುರ್ಲಿ ದೈವದ ಮೂಲಕತೆ ಇರಲಿದೆ ಎನ್ನಲಾಗಿದೆ. ಪಂಜುರ್ಲಿ ದೈವದ ಹುಟ್ಟು ಹಾಗೂ ಆಚರಣೆ ಕುರಿತು ಕತೆ ಪ್ರೀಕ್ವೆಲ್ನಲ್ಲಿ ಇರಬಹುದು. ಸಿನಿಮಾದ ಕಲಾವಿದರ ಆಯ್ಕೆ ಬಗ್ಗೆ ಕುತೂಹಲ ಹೆಚ್ಚಾಗಿದ್ದು, ದೊಡ್ಡ ಮಟ್ಟದಲ್ಲಿ ಸಿನಿಮಾ ನಿರ್ಮಾಣ ಆಗ್ತಿರುವುದರಿಂದ ಈ ಭಾಗದ ಸ್ಥಳೀಯ ಕಲಾವಿದರ ಜೊತೆ ಅನ್ಯ ಸಿನಿರಂಗದ ಖ್ಯಾತ ಕಲಾವಿದರು ಕೂಡ ಇರಬಹುದು ಎನ್ನಲಾಗ್ತಿದೆ. ಈ ಮಾತಿಗೆ ತಕ್ಕಂತೆ ಟಾಲಿವುಡ್ ವಲಯದಲ್ಲಿ ಹೊಸದೊಂದು ಚರ್ಚೆ ಕೂಡ ಶುರುವಾಗಿದೆ. ಅದೇನಪ್ಪ ಆ ಚರ್ಚೆ ಅಂದ್ರೆ, ಕಾಂತಾರ ಪ್ರೀಕ್ವೆಲ್ನಲ್ಲಿ ಟಾಲಿವುಡ್ ಸೂಪರ್ ಸ್ಟಾರ್ ಸಿನಿಮಾದ ಸ್ಟಾರ್ ನಟರೊಬ್ಬರು ವಿಶೇಷ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಎನ್ನುವ ಸುದ್ದಿಯೊಂದು ಟಾಲಿವುಡ್ನಲ್ಲಿ ಹರಿದಾಡ್ತಿದೆ. ಈ ಹಿಂದೆ ಕಾಂತಾರ ಸಿನಿಮಾವನ್ನ ನೋಡಿ ರಿಷಬ್ ಶೆಟ್ಟಿ ಅವರಿಗೆ ಕರೆ ಮಾಡಿ ಅಭಿನಂದನೆ ಸಲ್ಲಿಸಿದ ನಟ ಜೂನಿಯರ್ NTR Kantara ಪ್ರೀಕ್ವೆಲ್ನಲ್ಲಿ ನಟಿಸುತ್ತಾರಾ ಎಂಬ ಪ್ರಶ್ನೆ ಹುಟ್ಟಿದೆ. ಈ ಹಿಂದೆ ಜೂನಿಯರ್ NTR ಜೊತೆ ಸಿನಿಮಾ ಮಾಡ್ತೀರಾ ಎಂದು ರಿಷಬ್ ಶೆಟ್ಟಿ ಅವರಿಗೆ ಪ್ರಶ್ನೆಯನ್ನ ಕೂಡ ಕೇಳಲಾಗಿತ್ತು. ಆದರೆ ಸದ್ಯಕ್ಕೆ ಅಂತ ಯೋಜನೆ ಇಲ್ಲ ಎಂದಿದ್ದರು. ಕತೆ, ಸ್ಕ್ರಿಪ್ಟ್ ತಯಾರಿ ಬಳಿಕ ಕಲಾವಿದರ ಆಯ್ಕೆ ಆಗುತ್ತದೆ ಎಂದು ರಿಷಬ್ ಹೇಳಿದರು. ಇದೀಗ ಜೂನಿಯರ್ NTR Kantara ಪ್ರೀಕ್ವೆಲ್ನಲ್ಲಿ ನಟಿಸಲಿದ್ದಾರೆ ಎಂದು ಟಾಲಿವುಡ್ ಅಭಿಮಾನಿಗಳ ನಡುವೆ ಮಾತುಗಳು ಹರಿದಾಡ್ತಿದೆ. ಆದರೆ ಈ ಬಗ್ಗೆ ಎಲ್ಲೂ ಕೂಡ ಅಧಿಕೃತ ಮಾಹಿತಿ ಇನ್ನೂ ಹೊರಬಿದ್ದಿಲ್ಲ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.